Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss Kannada season 11 finale ಇನ್ನೇನ್ ಬಂದೇ ಬಿಡ್ತು ಗುರು. ಇನ್ನ ಕೇವಲ 2 ದಿನ ಬಾಕಿ ಇರೋದು ಬಿಗ್ ಬಾಸ್ ಕನ್ನಡ ಸೀಸನ್ 11 ಫಿನಾಲೆಗೆ. ವೋಟಿಂಗ್ ಕೂಡ ಶನಿವಾರ ಬೆಳಿಗ್ಗೆ 11 ಗಂಟೆ ಕ್ಲೋಸ್ ಆಗುತ್ತೆ. ವೋಟ್ ಮಾಡೋದನ್ನ ಮರಿಬೇಡಿ. ಬಿಗ್ ಬಾಸ್ ಕನ್ನಡ ಸೀಸನ್ 11 ಫಿನಾಲೆಗೆ ಯಾರು ಅರ್ಹರು, ಯಾರು ಟ್ರೋಫಿ ಗೆಲ್ಬೇಕು, ಯಾರು ಡಿಸರ್ವಿಂಗು, ಈ ಎಲ್ಲಾ ವಿಚಾರದಲ್ಲೂ ಟಾಪ್ ಅಲ್ಲಿರೋರೆ Bigg Boss Kannada season 11 winner ಆಗ್ಬೇಕು. ಅದೇನೇನು ಅಂತ ಪ್ರತಿಯೊಂದನ್ನು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ, ನೋಡಿ ಇವತ್ತಿಗೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಶುರುವಾಗಿ 117 ದಿನ ಆಗಿದೆ. ಇನ್ನು 2 ದಿನ ಬಾಕಿ ಇರೋದು. ವೋಟ್ ಮಾಡೋದನ್ನ ಮಾತ್ರ ನಿಲ್ಸ್ಲೇಬೇಡಿ, ವೋಟ್ ಮಾಡ್ತಾನೆ ರೀ. ಅಕೌಂಟ್ ಐಡಿ ಕ್ರಿಯೇಟ್ ಮಾಡ್ಕೊಳ್ಳಿ, ವೋಟ್ ಮಾಡಿ. ಮತ್ತೆ ನಿಮ್ಮ ಸ್ನೇಹಿತರಿಗೂ ತಿಳಿಸಿ ವೋಟ್ ಮಾಡೋದಕ್ಕೆ. ಎಷ್ಟೋ ಜನ ವೋಟ್ ಮಾಡ್ತಿರಲ್ಲ, ವೋಟ್ ಮಾಡೋದಕ್ಕೆ ತಿಳಿಸಿ. ನೋಡಿ, ನಿಮಗೆ ಈಗಾಗಲೇ ಗೊತ್ತಿದೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಗೆ 6 ಜನ ಫಿನಾಲೆಗೆ ಎಂಟ್ರಿ ಕೊಡ್ತಿದ್ದಾರೆ. ಮುಂಚೆ ಎಲ್ಲ 5 ಜನ ಎಂಟ್ರಿ ಕೊಡ್ತಿದ್ರು, ಮಧ್ಯದಲ್ಲಿ ಒಬ್ರನ್ನ ಎವಿಕ್ಟ್ ಮಾಡ್ತಿದ್ರು. ಈ ಸೀಸನ್ ಅಲ್ಲಿ ಅದೆಲ್ಲ ಏನು ಇಲ್ಲ, 6 ಜನನು ಬಿಗ್ ಬಾಸ್ ಫಿನಾಲೆಗೆ ಎಂಟ್ರಿ ಕೊಡ್ತಿದ್ದಾರೆ. ಹನುಮಂತಣ್ಣ, trivikram ಅವರು, ಮಂಜಣ್ಣ, mokshita ಅವರು, bhavya ಅವರು ಮತ್ತೆ rajatkishan ಅವರು. ಈ 6 ಜನ ಬಿಗ್ ಬಾಸ್ ಫಿನಾಲೆಗೆ ಎಂಟ್ರಿ ಕೊಡ್ತಿದ್ದಾರೆ. ನೀವು ಕೂಡ ಆಲ್ರೆಡಿ ಎಷ್ಟೋ ವೋಟ್ಸ್ ಮಾಡಿದೀರಾ. ಇವಾಗ ಇಲ್ಲಿ 6 ಜನ ಪೈಕಿ ಇಬ್ರು wild card contestants Bigg Boss ಮನೆಗೆ ಎಂಟ್ರಿ ಕೊಟ್ಟಿದ್ದು. ಒಬ್ರು ಹನುಮಂತಣ್ಣ ಮತ್ತೆ ಇನ್ನೊಬ್ರು rajatkishan ಅವರು. ಹನುಮಂತಣ್ಣ ಎಂಟ್ರಿ ಕೊಟ್ಟಿದ್ದು 3ನೇ ವಾರ, rajatkishan ಅವರು ಎಂಟ್ರಿ ಕೊಟ್ಟಿದ್ದು 7ನೇ ವಾರ. 7ನೇ ವಾರ ಆದ್ಮೇಲೆ rajatkishan ಅವರು ಎಂಟ್ರಿ ಕೊಡ್ತಾರೆ. 3ನೇ ವಾರ ಆದ್ಮೇಲೆ ಹನುಮಂತಣ್ಣ ಎಂಟ್ರಿ ಕೊಡ್ತಾರೆ. ಹನುಮಂತಣ್ಣ ಎಂಟ್ರಿ ಕೊಡೋ ಕಾರಣ ಇಬ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಾಕಿರ್ತಾರೆ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಕೊಂಡಿದ್ದಾರೆ ಅಂತ ಜಗದೀಶ್ ಮತ್ತೆ ರಂಜಿತ್ ಅವ್ರನ್ನ. ಅದಕ್ಕೋಸ್ಕರ 3ನೇ ವಾರ ಆದ್ಮೇಲೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡೋದು ಹನುಮಂತಣ್ಣ, 7ನೇ ವಾರ ಆದ್ಮೇಲೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡೋದು rajatkishan ಅವರು. ಇವಾಗ ಇವರಿಬ್ರು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸ್ ಆಗಿ ಬಿಗ್ ಬಾಸ್ ಫಿನಾಲೆಗೆ ತಲುಪಿದ್ದಾರೆ. ಈ 6 ಜನ ಪೈಕಿ ಬಿಗ್ ಬಾಸ್ ಫಿನಾಲೆಗೆ ಎಂಟ್ರಿ ಕೊಟ್ಟಿರೋರಲ್ಲಿ ಯಾರು ಬೆಸ್ಟ್ ಅನ್ನೋದಕ್ಕೆ ನೀವೇ ಇವಾಗ ಕಮೆಂಟ್ ಮಾಡಿ ತಿಳಿಸ್ಬೇಕು. ಮೇನ್ ಆಗಿ ಬಿಗ್ ಬಾಸ್ ಏನಪ್ಪಾ ಅಂದ್ರೆ ವ್ಯಕ್ತಿತ್ವದ ಆಟ, ವ್ಯಕ್ತಿತ್ವದಲ್ಲಿ ಟಾಪ್ ಅಲ್ಲಿ ಇರ್ಬೇಕು, ವ್ಯಕ್ತಿತ್ವದಲ್ಲಿ ಮೇನ್ ಆಗಿ ಟಾಪ್ ಅಲ್ಲಿ ಇರ್ಬೇಕು, ಅದಾದ್ಮೇಲೆ ಟಾಸ್ಕ್ ಅಲ್ಲೂ ಟಾಪ್ ಅಲ್ಲಿ ಇರ್ಬೇಕು, ಎಂಟರ್ಟೈನ್ಮೆಂಟ್, ಈ 3 ಫ್ಯಾಕ್ಟರ್ ತುಂಬಾ ಮುಖ್ಯ ಆಗುತ್ತೆ. ಈ 3 ಫ್ಯಾಕ್ಟರ್ ಇದ್ರೆ ಹೊರಗಡೆ ಫ್ಯಾನ್ ಬೇಸ್ ಬಂದೇ ಬರುತ್ತೆ, ಖಂಡಿತ ಬಂದೇ ಬರುತ್ತೆ. ಈ 3 ಫ್ಯಾಕ್ಟರ್ ಯಾರು ಹೊಂದಿರ್ತಾರೋ ಅವರೇ deserving Bigg Boss Kannada season 11 trophy ಗೆಲ್ಲಕ್ಕೆ. ನಿಮಗೆ ಅನಿಸ್ತಿದೆ ಯಾರು ವ್ಯಕ್ತಿತ್ವದಲ್ಲಿ, ಎಂಟರ್ಟೈನ್ಮೆಂಟ್ ಮತ್ತೆ ಟಾಸ್ಕ್ ಈ ಮೂರಲ್ಲೂ ಟಾಪ್ ಅಲ್ಲಿ ಇದ್ದಾರೆ? ಇವಾಗ ನೀವು ಕಮೆಂಟ್ ಮಾಡುವಾಗ 10 ಪಾಯಿಂಟ್ಸ್ ಗೆ ಟಾಸ್ಕ್ ಅಲ್ಲಿ ಇವರಿಗೆ ಇಷ್ಟು ಪಾಯಿಂಟ್ ಕೊಡ್ತೀನಿ, ಎಂಟರ್ಟೈನ್ಮೆಂಟ್ ಅಲ್ಲಿ ಇಷ್ಟು ಕೊಡ್ತೀನಿ, ಇವ್ರ ವ್ಯಕ್ತಿತ್ವಕ್ಕೆ 10ಗೆ ಇಷ್ಟು ಕೊಡ್ತೀನಿ, ಆ ರೀತಿ ನೀವು ಮೆನ್ಷನ್ ಮಾಡಿ ಕಮೆಂಟ್ ಮಾಡಿ. ಇವಾಗ ಓವರ್ ಆಲ್ 30 ಪಾಯಿಂಟ್ಸ್ ಅಲ್ಲಿ ಯಾರಿಗೆ ಎಷ್ಟೆಷ್ಟು ಮತ ಕೊಡ್ತೀರಾ? ಹನುಮಂತಣ್ಣಗೆ ಎಷ್ಟು ಪಾಯಿಂಟ್ಸ್ ಕೊಡ್ತೀರಾ, trivikram ಅವರಿಗೆ ಎಷ್ಟು ಪಾಯಿಂಟ್ಸ್ ಕೊಡ್ತೀರಾ, ಮೋಕ್ಷಿತ್ ಅವರಿಗೆ, bhavyagowda ಅವರಿಗೆ, ಮಂಜಣ್ಣಗೆ ಮತ್ತೆ rajat ಅವರಿಗೆ ಎಷ್ಟೆಷ್ಟು ಪಾಯಿಂಟ್ಸ್ ಕೊಡ್ತೀರಾ ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ವ್ಯಕ್ತಿತ್ವ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ವ್ಯಕ್ತಿತ್ವಕ್ಕೆ 10 ಪಾಯಿಂಟ್ಸ್ ಗೆ ಎಷ್ಟು ಪಾಯಿಂಟ್ ಕೊಡ್ತೀರಾ, ಎಂಟರ್ಟೈನ್ಮೆಂಟ್ ಅಲ್ಲಿ ಎಷ್ಟು ಕೊಡ್ತೀರಾ, ಟಾಸ್ಕ್ ಅಲ್ಲಿ ಎಷ್ಟು ಕೊಡ್ತೀರಾ, 30ಕ್ಕೆ ಯಾರ್ದು ಹೈಯೆಸ್ಟ್ ಕೊಡ್ತೀರಾ ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೋಡೋಣ ಯಾರಿಗೆ ಜಾಸ್ತಿ ಪಾಯಿಂಟ್ಸ್ ಬರುತ್ತೆ ಅಂತ. ನನ್ನ ಪ್ರಕಾರ ಈ ಮೂರಲ್ಲೂ ಟಾಪ್ ಅಲ್ಲಿ ಇರೋರಿಗೆ ಅತಿ ಹೆಚ್ಚು ಫ್ಯಾನ್ ಬೇಸ್ ಬರುತ್ತೆ, ಅವರಿಗೆ ಜಾಸ್ತಿ ವೋಟ್ಸ್ ಬರುತ್ತೆ. ಇವಾಗ ನೀವು ಇಲ್ಲಿವರೆಗೂ ಎಷ್ಟು ವೋಟ್ಸ್ ಹಾಕಿದ್ದೀರಾ, ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು, ಇವರೇ deserving Bigg Boss Kannada season 11 trophy ಗೆಲ್ಲಕ್ಕೆ ಅಂತ ನಿಮಗೆ ಏನ್ ಅನ್ಸ್ತಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಎಷ್ಟು ವೋಟ್ ಹಾಕಿದೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ವೋಟ್ ಮಾಡೋದನ್ನ ಮಾತ್ರ ನಿಲ್ಸ್ಬೇಡಿ, ವೋಟ್ ಮಾಡ್ತಾನೆ ಇರಿ. ಶನಿವಾರ ಬೆಳಿಗ್ಗೆ 11 ಗಂಟೆವರೆಗೂ ಮಾತ್ರ ಅವಕಾಶ ವೋಟ್ ಮಾಡೋದಕ್ಕೆ. ಅದಾದ್ಮೇಲೆ ನಾವು ವೋಟ್ ಮಾಡ್ತೀವಿ ಅಂದ್ರೆ ಅವಕಾಶ ಇರಲ್ಲ. ಅದಕ್ಕೋಸ್ಕರ ವೋಟ್ ಮಾಡಿ, ಆದಷ್ಟು ವೋಟ್ ಮಾಡಿ. ಈ ಸಲ ನನ್ನ ಪ್ರಕಾರ last season Bigg Boss Kannada season 10 ಅಲ್ಲಿ ವಿನ್ನರ್ ಆದ ಕಾರ್ತಿಕ್ ಅವರಿಗೆ ಬಂದಿದ್ದ ವೋಟ್ಸ್ 2 ಕೋಟಿ ಮೇಲೆ. ಈ ಸಲ ನನ್ನ ಪ್ರಕಾರ Bigg Boss Kannada season 11 winner ಆಗೋರಿಗೆ 3 ಕೋಟಿ ದಾಟೆ ದಾಟುತ್ತೆ, ಸಂಶಯನೇ ಇಲ್ಲ. ತುಂಬಾ ಜನ ವೋಟ್ ಮಾಡ್ತಿದ್ದಾರೆ ಈ ಸೀಸನ್ ಅಲ್ಲಿ, ಅತಿ ಹೆಚ್ಚು ವೋಟ್ಸ್ ಬಂದೇ ಬರುತ್ತೆ, ರೆಕಾರ್ಡ್ ಮಾಡೇ ಮಾಡುತ್ತೆ ವೋಟಿಂಗ್ ಅಲ್ಲಿ. ನೀವು ವೋಟ್ ಮಾಡೋದನ್ನ ಮಾತ್ರ ನಿಲ್ಸ್ಬೇಡಿ. ಮತ್ತೆ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು, ನೀವು ಎಲ್ಲಿಂದ ಕಮೆಂಟ್ ಮಾಡ್ತಿದ್ದೀರಾ, ನಿಮ್ಮ ಊರ್ ಯಾವುದು, ನಿಮ್ಮ ಜಿಲ್ಲೆ ಯಾವುದು, ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.